ಅಂತ ಸಿನಿಮಾ. ಸೊ ನಮ್ಗೆ ಆಲ್ರೆಡಿ ಒಂದಷ್ಟು ಸಿಂಗಲ್ ಸ್ಕ್ರೀನ್ಗಳು ಕನ್ಫರ್ಮ್ ಮಾಡಿದ್ದಾರೆ. ಸೊ ನಾವು ನಿನ್ನೆ ಒಂದಷ್ಟು ಥಿಯೇಟರ್ ಲಿಸ್ಟ್ನ ಆಲ್ರೆಡಿ ಪೇಪರ್, ಉದಯವಾಣಿ ಪೇಪರಲ್ಲಿ ನಾವು ಆರ್ಟಿಕಲ್ ಹಾಕಿದ್ವಿ ಅನ್ಸುತ್ತೆ. ಆ, ಒಂದಿಷ್ಟು ಥಿಯೇಟರ್ಗಳಲ್ಲಿ ಬರ್ತಾ ಇದೀವಿ ಅನ್ನೋದನ್ನ. ಒಂದಷ್ಟು ಆ, ಸ್- ಸುಮಾರು ನೂರು ಸೆಂಟರ್ಗಳಲ್ಲಿ ಬಿಡಬೇಕು ಅನ್ನೋದು ನಮ್ಮ ಆಸೆ. ಅವತ್ತಿನ ಆ, ಕಾಲಮಿತಿಗೆ ನೋಡ್ಕೊಂಡು ಏನು ಮಾಡಬೇಕು ಅನ್ನೋದು. ಯಾಕಂದ್ರೆ ಈ ಪ್ರಶ್ನೆಗೆ ಉತ್ತರನೇ ಇಲ್ಲ ಸರ್. ಆ, ಈ ಹಿಂದಿನ ಶುಕ್ರವಾರನೂ ಒಂದು ಏಳೆಂಟು ಸಿನಿಮಾ ರಿಲೀಸ್ ಆಗಿದೆ. ಪ್ರತಿ ಶುಕ್ರವಾರ ಎಂಟರಿಂದ ಒಂಬತ್ತು, ನಿಮ್ಗೆಲ್ಲರಿಗೂ ಗೊತ್ತು, ಆ, ನನಗಿಂತ ತುಂಬಾ ಚೆನ್ನಾಗಿ ನಿಮ್ಗೆ ಗೊತ್ತಿರುತ್ತೆ. ಸೊ ಅಷ್ಟು ಸಿನಿಮಾಗಳು ಇದಾವೆ. ಪ್ರತಿ ವಾರ ಅಷ್ಟೊಂದು ಸಿನಿಮಾಗಳು ಇರೋದ್ರಿಂದ ನಾವು ಆ, ಮತ್ತೆ ಬರೋಣ ಮತ್ತೆ ಬರೋಣ ಅಂತ ಅನ್ಕೊಂಡೆ ಸುಮಾರು ಒಂದು ಮೂರು ತಿಂಗಳಾಯ್ತು. ನಾವು ಫೆಬ್ರವರಿಲಿ ಬರೋಣ ಅನ್ಕೊಂಡ್ವಿ. ಟೋಟಲ್ ಫೆಬ್ರವರಿಲಿ ಐವತ್ತಾರು ಸಿನಿಮಾ ರಿಲೀಸ್ ಇದೆ ಅಂತ ಗೊತ್ತಾಗಿ ಆ, ಫೆಬ್ರವರಿ ಬರೋದು ಬೇಡ ಅಂತ ಅನ್ಕೊಂಡ್ವಿ. ಡಿಸೆಂಬರ್ ಅಲ್ಲಿ ಹಂಗೆ ಅನ್ಕೊಂಡ್ವಿ, ಡಿಸೆಂಬರ್ ಅಲ್ಲಿ ಬರೋಣ ಅಂತ. ಡಿಸೆಂಬರ್ ಅಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದಾವೆ ಅಂತ ಭಯಕ್ಕೆ ಜನವರಿ ಅನ್ಕೊಂಡ್ವಿ. ಜನವರಿಯಲ್ಲಿ ಮತ್ತೆ ಜಾಮ್ ಪ್ಯಾಕ್ ಆಗಿದೆ ಅಂತ ಫೆಬ್ರವರಿ ಅನ್ಕೊಂಡು ಮಾರ್ಚ್ ಅಂತ ಅನ್ಕೊಂತಾ ಇದ್ ಬಂದ್ವಿ. So this fight is consistent sir. ಜೀವನದಲ್ಲಿ ಈ ಹೋರಾಟ ಅನ್ನೋದು ನಾವು ಹುಟ್ಟು ಹೋರಾಟ ಮಾಡ್ಕೊಂಡು ಬಂದಿರೋದ್ರಿಂದ ಇದು ಒಂದು ಹೋರಾಟ ಅಂತ ಅನ್ಕೊಂತೀವಿ. ನಾವು ಹೆಂಗ್ ನಿಲ್ಸ್ಕೊಂತೀವಿ ಥಿಯೇಟರ್ ಅಲ್ಲಿ ಅನ್ನೋದು ನಮ್ಮ ಫೈಟು. ಆ ವಾರ ಬಿಟ್ಟು ಇಪ್ಪತ್ತೆರಡಕ್ಕೆ ಬಂದ್ರು ಒಂದು ಹತ್ತು ಸಿನಿಮಾ ಇರ್ತವೆ, ಮತ್ತೆ ಇಪ್ಪತ್ತೊಂಬತ್ತಕ್ಕೆ ಬಂದ್ರು ಒಂದು ಹತ್ತು ಸಿನಿಮಾ ಇರ್ತವೆ. ಸೊ ಹಂಗಾಗಿ ಸರ್.
ಪಿ ಸಿ ಸೆಂಟ್ರೆಲ್ಲ ರಿಲೀಸ್ ಆದರೆ ಎಲ್ಲ ಬಹುತೇಕ ಗ್ರಾಮೀಣ ಭಾಗದಲ್ಲೆಲ್ಲ ಬಂದು ಅನುಕೂಲ ಆಗುತ್ತೆ, ಆಡಿಯನ್ಸ್ ಅನುಕೂಲ ಆಗುತ್ತೆ.
ಸರ್, ಈಗ ಆ, ನಮಗೆ ಆ, ಸುಮಾರು ಬಿ ಸಿ ಸೆಂಟರ್ಗಳು ಒಂದಷ್ಟು ಕನ್ಫರ್ಮ್ ಆಗಿದಾವೆ ಸರ್. ಆ, ಅಂದ್ರೆ ಸಿಟಿಯಲ್ಲಿ ಇನ್ನೂ ಕನ್ಫರ್ಮ್ ಆಗಿಲ್ಲ ಯಾವುವು. ಹೊರಗಿನ ಭಾಗದಲ್ಲಿ ಮಂಡ್ಯ, ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ಆ, ಈ ಬ- ಮತ್ತೆ ನಾವು ಉತ್ತರ ಕರ್ನಾಟಕದಲ್ಲಿ ಧಾರವಾಡ, ಬೀದರ್, ಈ ಎಲ್ಲ ಕಡೆಗಳಲ್ಲಿ ಒಂದಷ್ಟು ಬಿ ಸಿ ಸೆಂಟರ್ಗಳು ಕನ್ಫರ್ಮ್ ಆಗಿದಾವೆ. ಆ, ಆ, ಅಂದ್ರೆ ನಾವು ನಾನು I believe that farmers are very strong. ಅವ್ರು ಮಲ್ಟಿಪ್ಲೆಕ್ಸ್ ಬಂದೇ ನೋಡ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ. ನಾವು ಬಿ ಸಿ ಸೆಂಟ್ರಲ್ಲಿ ಕರೆಸ್ಬೇಕು ಅನ್ನೋಂತಲ್ಲ. This is an ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಸರ್ ಇದು. ಸೊ ಹಂಗಾಗಿ ಪ್ರತಿಯೊಬ್ಬರು ಅವರವರ ಜಾಗಗಳಿಂದ, ನನ್ನ ಬಿಲೀಫ್, ಎಲ್ಲರೂ ಟ್ರ್ಯಾಕ್ಟರ್ಗಳು ಹಾಕೊಂಡಾದ್ರೂ ಬಂದು ಮಲ್ಟಿಪ್ಲೆಕ್ಸ್ ಬೆಂಗಳೂರಲ್ಲಾದ್ರೂ ಬಂದು ನೋಡ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ಬಿಲೀಫ್ ಈ ಸಿನಿಮಾ ಮೇಲೆ ನಂಗಿದೆ ಸರ್.
ಬೇರೆ ಬೇರೆ ಬಿಟ್ರೆ ಬೇರೆ ಸಿನಿಮಾ ಥಿಯೇಟ್ರಿಕಲ್ ಬಿಟ್ಟು.
ಸರ್. ಎಸ್ ಸರ್, ಇದು ಒಂದಷ್ಟು ಮಾತುಕತೆ ನಡೀತಿದೆ, ಪಾಸಿಟಿವ್ ಆಗಿ ಮಾತುಕತೆ ನಡೀತಿದೆ. ಅಂದ್ರೆ ಹೊಸಬರು ಅಂತ ಬಂದಾಗ ಆ, ಒಂದ್ ಸ್ವಲ್ಪ ಥಿಯೇಟರ್ ರಿಲೀಸ್ ಮಾಡಿ. ನಾನು ನಾನು ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಸರ್, ನನಗೆ ಫಿಲ್ಟರ್ ಇಟ್ಕೊಂಡು ಮಾತಾಡೋದು ಬರಲ್ಲ, ಅದೇ ಪ್ರಾಬ್ಲಮ್ ಆಗೋದು ನಂದು. ಕೇಳಿದ ಪ್ರಶ್ನೆಗಳು ಡೈರೆಕ್ಟ್ ಆಗಿ ಉತ್ತರ ಕೊಟ್ಬಿಡ್ತೀನಿ. ಒಂದಷ್ಟು ಚಾನಲ್ಗಳಿಗೆ ಅಪ್ರೋಚ್ ಮಾಡಿ, ಎಲ್ಲ ಚಾನಲ್ಗಳಿಗೂ ಅಪ್ರೋಚ್ ಮಾಡಿದ್ವಿ. ಒಂದು ಎರಡು ಮೂರು ಚಾನಲ್ ಪಾಸಿಟಿವ್ ಆಗಿದ್ದಾರೆ. ಒಂದು ಎರಡು ಮೂರು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ತುಂಬಾ ಪಾಸಿಟಿವ್ ಆಗಿ ಒಂದು ಐದಾರು ಮೇಲ್ನ ಹಂತಕ್ಕೆ ಬಂದು ನಿಂತಿದೆ. ಇನ್ ಜಸ್ಟ್ ಒಂದು ಮೇಲ್ ದೂರದಲ್ಲಿದ್ದೀವಿ ಕನ್ಫರ್ಮೇಷನ್ಗೆ, ಅಮೆಝಾನ್ ಜೊತೆ ಆಗಿರಲಿ, ಬೇರೆ ಆ, ಒಂದು ಒಂದು ಎರಡು ಮೂರು ಪ್ಲಾಟ್ಫಾರ್ಮ್ಗಳ ಜೊತೆಗೆ. So I am very sure, confident, ಈ ಸಿನಿಮಾ ರಿಲೀಸ್ ಆದಮೇಲೆ ನಾನು ಇವಾಗ ಅವ್ರನ್ನ ಕೇಳ್ತಿದ್ದೀನಿ, ಅವ್ರು ನನ್ನನ್ನು ಕೇಳೋ ಥರ ಆಗತ್ತೆ ಅನ್ನೋಂಥ ಒಂದು ಸ್ಟ್ರಾಂಗ್ ಮೆಸೇಜ್ ಕಂಟೆಂಟ್ ಇರುವಂಥ ಸಿನಿಮಾ ಮೆಹಬೂಬ. Yes sir.
ಎಸ್ ಸರ್, ನಾನು ಭೇಟಿ ಮಾಡಿದ್ದೀನಿ ಸರ್. ಅವರ ಹೀರೋಯಿನ್ ಭೇಟಿ ಮಾಡಿದ್ದೀನಿ. ಅವರು ಪೊನ್ನಾಣಿಯಲ್ಲಿ ಈಗ ಒಂದು ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾರೆ, ಆ, ಆ, ಪೊನ್ನಾಣಿ ಅನ್ನೋ ಒಂದು ಊರಲ್ಲಿ ಕೇರಳದಲ್ಲಿ. ಸೊ ಅವರನ್ನ ಭೇಟಿ ಮಾಡಿ ಅವ್ರ ಹತ್ರ ಒಂದಷ್ಟು ಮಾತುಕತೆಗಳನ್ನ ಮಾಡಿ ಆ, ಆ, ತಿಳ್ಕೊಂಡು ಬಂದಿರೋಂಥ ನಾನು ನಾನು ಭೇಟಿ ಆಗಿದ್ದೀನಿ ಸರ್ ಅವರು.
ನಿಮ್ಮ ಹೀರೋಯಿನ್ ಬಂದಿಲ್ಲ, ರಿಲೀಸ್ ಹತ್ರ ಬಂದಿದೆ, ಹೀರೋಯಿನ್.
ಸರ್, ಹೀರೋಯಿನ್ ಅವರು ಪಾಪ ಅವರು ಮೊದಲೇ ಶೆಡ್ಯೂಲ್ ಮಾಡಿ ಹೇಳಿದ್ರು ನಮಗೆ, ಈ ಟೈಮ್ ನಾವು ಅಲೋ ಇಲ್ಲ ಅಂತ. ನಾವು ಇದನ್ನ ಏಳು ಅಥವಾ ಎಂಟನೇ ತಾರೀಕು ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಅವ್ರು ಏಳನೇ ತಾರೀಕು ಕಾಶ್ಮೀರ್ ಶೂಟ್ ಇದೆ ಅಂತ ಎಲ್ಲ ಹೋಗಿದ್ದಾರೆ ಪಾಪ ಅವರು. ಬಟ್ ನಾವು ಒಂಬತ್ತಕ್ಕೆ ಏನಕ್ಕೆ ಮಾಡೋದು, ನಿನ್ನೆ ಒಂದಷ್ಟು ಸಿನಿಮಾಗಳು ರಿಲೀಸ್ ಇದ್ದಿದ್ದರಿಂದ ನಾವು ಕಳೆದೋಗ್ಬಾರ್ದು ಅನ್ನೋ ಕಾರಣಕ್ಕೆ, ಒಂದು ಸ್ವಲ್ಪ ಗುರ್ಸ್ಕೊಳ್ಳೋಣ ಅಂತ ಕಾರಣಕ್ಕೆ ಇವತ್ತಿನ ಪ್ರೆಸ್ ಮೀಟ್ನ ಇಟ್ಕೊಂಡ್ವಿ ಸರ್. ಸೊ ಹಂಗಾಗಿ ಅವರ ಅನುಪಸ್ಥಿತಿ ಇದೆ ಅಷ್ಟೇ. If not, she is very supportive. ನಮ್ಮ ಎಲ್ಲ ಸಿನಿಮಾದ ಆಕ್ಟರ್ಗಳು, ಟೆಕ್ನಿಷಿಯನ್ಗಳು ತುಂಬಾ ಸಪೋರ್ಟಿವ್ ಆಗಿ ಸಿನಿಮಾಗೋಸ್ಕರ ಹಗಲು ರಾತ್ರಿ ದುಡಿದಿದ್ದಾರೆ. ಒಬ್ಬ ನಮ್ಮ ಡೈರೆಕ್ಷನ್ ಟೀಮ್ ಹೋಗ್ಲಿ, ಕ್ಯಾಮ್ರಾಮನ್ ಅವರಾಗಿರ್ಲಿ, ರಾತ್ರಿ ಎಲ್ಲ ಡಿ ಐ ಕೂತ್ಕೊಂಡಿದ್ರು, ರಾತ್ರಿ ಎಲ್ಲ ಮೀಡಿಯಾ ಇದರಲ್ಲಿ ಕೂತ್ಕೊಂಡು ರೆಂಡರಿಂಗ್ ಮಾಡಿ ಎಲ್ಲ ಮಾಡಿಸ್ಬಿಟ್ಟು ಬೆಳಗ್ಗೆ ಆರೂವರೆಗೆ ಹಾರ್ಡ್ ಡಿಸ್ಕ್ ಫಸ್ಟ್ ಕಾಪಿ ಎತ್ಕೊಂಡ್ಬಂದು ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಮಾಡಿದ್ದಾರೆ. ಸೊ ಎಸ್ ಸರ್, ಕಂಟಿನ್ಯೂ ಮಾಡಿದ್ದಾರೆ. ಸೊ ನಾನು ರಾತ್ರಿ ಆ, ಒಂದಷ್ಟು ಬೆಂಗಳೂರಲ್ಲಿ ನಡೀತಿರೋ ಎಲ್ಲ ಶಿವರಾತ್ರಿ ಹಬ್ಬಗಳಿಗೂ ಹೋಗಿ ಒಂದೆರಡು ಕಡೆ ಡೊಳ್ಳು ಕುಣಿತಾಟ ಮಾಡಿದ್ವಿ. ಅದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು, ಚೆನ್ನಾಗಿ ವೈರಲ್ ಆಗ್ತಾ ಇದ್ದದ್ದು. ಸೊ ಈ ಥರ ಎಲ್ಲ ಥರದ ರಾಕ್ಷಸ ಪ್ರಯತ್ನ ಮಾಡ್ತಾ ಇದ್ವಿ ಪ್ರಮೋಟ್ ಮಾಡೋದಕ್ಕೆ ಸರ್.
ನಿಮ್ಮ ಕೆರಿಯರ್ ಗ್ರಾಫ್ ಈ ಸಿನಿಮಾ, ನಿಮ್ಮ ಕೆರಿಯರ್ ಗ್ರಾಫ್ ಈ ಸಿನಿಮಾ.
ಸರಿ ಸರ್, ತುಂಬಾ ಅಂದ್ರೆ ತುಂಬಾನೇ ಮುಖ್ಯ ಆಗುತ್ತೆ ಸರ್. ಯಾಕಂದ್ರೆ ನಾನು ಮೆಹಬೂಬ ಅನ್ನೋ ಒಂದು ಕಥೆನ ಮಾಡಬೇಕು ಅಂತ ಅನ್ಕೊಂಡಾಗ ಈಗಾಗಲೇ ನಿಮಗೆ ಟ್ರೈಲರಲ್ಲೇ ಗೊತ್ತಾಯ್ತು, heroine is elder than the hero ಅನ್ನೋದೊಂದು ಟ್ರೈಲರಲ್ಲೇ ಬಿಟ್ಕೊಟ್ಟಿದ್ವಿ ಅದನ್ನ ಆಕ್ಚುಲಿ. ಸೊ ನಿಮಗೆ ಜವಾಬ್ದಾರಿಗಳು ಕಮ್ಮಿ ಇರುತ್ತೆ, ವಯಸ್ಸಲ್ಲಿ ಚಿಕ್ಕವನಾಗಿರೋದ್ರಿಂದ ಜವಾಬ್ದಾರಿಗಳು ಕಮ್ಮಿ ಇರುತ್ತೆ. ಸೊ ನಾನು ಆಕ್ಟಿಂಗ್ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರು ನಡೀತದೆ ಅನ್ನೋ ಕಾರಣಕ್ಕೆ ಇಂಥ ಒಂದು ಕಥೆನ ನಾವು ಎತ್ಕೊಂಡಿದ್ವಿ. Because ನಾನು ಒಬ್ಬನೇ ಸರ್ ಈ ಸಿನಿಮಾ ಅಲ್ಲಿ ಫ್ರೆಶರ್ ಅಂತ ಇರೋಂಥದ್ದು. ಉಳಿದ ಎಲ್ಲಾ ಘಟಾನುಘಟಿಗಳಿದ್ದಾರೆ. ಸುಮಾರು ನೂರು ನೂರು ನೂರೈವತ್ತು ಸಿನಿಮಾಗಳು ಮಾಡಿರೋರು, ಹದಿನೈದು ಇಪ್ಪತ್ತು ಸಿನಿಮಾಗಳು ಮಾಡಿರೋರು ಇರೋದ್ರಿಂದ ನನಗಿದು ತುಂಬಾ ಚಾಲೆಂಜಿಂಗ್ ಆಗಿತ್ತು. ಅಂಡ್ ನಿಮ್ಗೆ ನಾನೇ ಬಂಡವಾಳ ಹಾಕ್ತಾ ಇರೋದ್ರಿಂದ ಒಂದ್ ಎರಡು ಫೈಟು ಎಂಟ್ರಿಗೆ ಫುಲ್. ನನ್ನ ಫ್ರೆಂಡ್ ಯಾರೋ ಮೊನ್ನೆ ಸಿನಿಮಾ ತೋರಿಸಿದ್ರು, ಅವ್ರು ಅದನ್ನೇ ಕೇಳಿದ್ರು, ಯಾಕೆ ಗುರು ಎಂಟ್ರಿ ಹೆಂಗಿರ್ಬೇಕು, ಹಂಗ್ ಬಂದ್ರೆ ಗಾಳಿಯಲ್ಲಿ ಕೋಟ ಹೊಡ್ತಿರ್ಬೇಕು, ಧೂಳು ಎದ್ದೇಳ್ಬೇಕು, ಹಂಗ್ ಬರ್ಬೇಕು, ನೀನ್ ಹಿಂಗ್ ಹಿಂಗ್ ಬಂದೆ ಅಂದ್ರೆ. ಬಟ್ ನಾನು ಅನ್ಕೊಂತ ಇರೋದು ನಮ್ಮ ಸ್ನೇಹಿತರಿಗೆ ಅದು ಕರೆಕ್ಟ್. ಬಟ್ ನಾವು ಸಿನಿಮಾ ಮಾಡ್ತಾ ಇರೋದು ಕರ್ನಾಟಕದ ಎಂಟು ಕೋಟಿ ಆಡಿಯನ್ಸ್ಗೆ. ಸೊ ಇವ್ರುಗಳಿಗೆ ಒಬ್ಬ ಹೊಸಬ ಕನೆಕ್ಟ್ ಆಗ್ಬೇಕಂದ್ರೆ ಕಂಟೆಂಟ್ ಮುಖಾಂತರನೇ ಕನೆಕ್ಟ್ ಆಗ್ಬೇಕು. ಈ ಸಿನಿಮಾಗೆ ನಾನು ಹೀರೋ ಅಲ್ಲ ಸರ್, ಈ ಸಿನಿಮಾಗೆ ಹೀರೋನೇ ಕಂಟೆಂಟ್. ಅದ್ಭುತವಾದ ಸಂದೇಶವನ್ನು ತಾರಂಥದ್ದು, ಏಕತೆ ಬಗ್ಗೆ ಮಾತಾಡೋದು, ಸಾಮರಸ್ಯದ ಬಗ್ಗೆ ಮಾತಾಡೋದು, ಈಕ್ವಾಲಿಟಿ ಬಗ್ಗೆ ಮಾತಾಡುವಂಥದ್ದು, ಇವೆಲ್ಲವನ್ನು ಮಾತಾಡುವಂಥ ಸಿನಿಮಾ ಮೆಹಬೂಬ. ಅಂಡ್ ರೈತರಿಗೂ ಇದ್ರಲ್ಲಿ ಕನೆಕ್ಷನ್ ಇದೆ. ಯಾಕಂದ್ರೆ ನಮ್ಮ ಆ, ಈ ಹೀರೋಯಿನ್ ಪಾತ್ರ ಮಾಡ್ತಿರುವಂಥವ್ರು ನಮ್ಮ ಸಿನಿಮಾದಲ್ಲಿ P H D in agriculture ಮಾಡ್ತಿರ್ತಾರೆ, ಪಿ ಎಚ್ ಡಿ ಸ್ಟೂಡೆಂಟ್ ಆಗಿರ್ತಾರೆ. ಸೊ ಆ ಒಂದು ನಮ್ಮ ಅಗ್ರಿಕಲ್ಚರ್ ಫ್ಲೇವರ್ನ ಅಗ್ರಿಕಲ್ಚರ್ ಕಾಲೇಜ್ ಸ್ಟೂಡೆಂಟ್ಸ್ ತುಂಬಾ ಇಷ್ಟಪಡುವಂತ ಒಂದು ಕಥೆನೂ ಇದಾಗಿರುತ್ತೆ
ಡ್ರೈವರ್ ಯಾರು?
ಸರ್.
ಡ್ರೈವರ್ ಯಾರು?
ನನ್ನ
ನಿಮ್ಮ ಡ್ರೈವರ್ ಯಾರು?
ರೈತರು ರೈತರು
ರೈತರು ನಮ್ಮ ಫೇವರ್ ಯಾವತ್ತೂ ಇದೆ ಸರ್, ಇವತ್ತಲ್ಲ ಅದು. ಆ, ನಾನು ಎಂ ಎಸ್ ಸಿ ಮುಗಿಸ್ದಾಗಿಂದನೂ ಇದೆ. ಬೇಸಿಕಲಿ ನಾನು ಬಿ ಎಸ್ ಸಿ ಅಗ್ರಿಕಲ್ಚರ್ ಮತ್ತು ಎಂ ಎಸ್ ಸಿ ಅಗ್ರಿಕಲ್ಚರ್ ಮಾಡಿಸ್ಕೊಂಡು ಮುಗಿದ ಮೇಲೆ ಅಗ್ರಿ ಟೂರಿಸಮ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಅಗ್ರಿ ಟೂರಿಸಮ್ ಅಂದ್ರೆ ಹೆಂಗೆ ಅಂದ್ರೆ, ಹಿಂಗೆಲ್ಲ ತುಂಬಾ ಸಖತ್ತಾಗಿ ಇಲ್ಲಿರೋ ಸಖತ್ತಾಗಿ ಮಾಡ್ತಾರೆ ಸರ್, ಎಲ್ಲ ಒಳ್ಳೆ ಒಳ್ಳೆ ಬೆಳೆ ಬೆಳೆಯುವಂತ ರೈತರು ಇವರು ತೋಟ.